ರಾಮಚಂದ್ರ ಪ್ರಭು ಪ್ರಣಾಮಗಳು ಮಿತ್ರ ಗುಹಾ ನಿಮಗೆ ಸ್ವಾಗತ ಬಾ ಕುಳಿತು ಪ್ರಭು ರಾಮಚಂದ್ರ ಭರತನ ಆಹ್ವಾನ ಸಿಕ್ಕ ತಕ್ಷಣ ನಾನೂ ಧಾವಿಸಿದ್ದಂತೆ ನಿನ್ನ ತಟ್ಟಾಭಿಷೇಕವನ್ನು ಕಾಣುವ ಭಾಗ್ಯಕ್ಕೆ ಆಹ್ವಾನವನ್ನು ಕಾಯಬೇಕು ನಿನ್ನ ಸ್ನೇಹಕ್ಕೆ ನಾನು ಸಂತೋಷಗೊಂಡಿದ್ದೇನೆ ಮಿತ್ರ ನೀನು ನಮಗೆ ಸಾಮಂತನಾದರೂ ಗುಣದಲ್ಲಿ ಧೀಮಲ್ಲ ಅಯೋಧ್ಯೆಗೆ ತೀರ ಹತ್ತಿರದಲ್ಲಿರುವ ನೀನು ನನ್ನ ಹೃದಯಕ್ಕೂ ಬಹಳ ಹತ್ತಿರವಾಗಿರು ನನ್ನ ಪಟ್ಟಾಭಿಷೇಕಕ್ಕೆ ನೀನು ಬಂದು ಹರಸುವುದು ನನ್ನ ಸಂತೋಷವನ್ನು ಇಮ್ಮಡಿಗೊಳಿಸುತ್ತದೆ ನಾನು ನಿನಗೆ ಆನಂದವನ್ನು ಕೊಡಬಲ್ಲ ಸಮರ್ಥನಲ್ಲ ಸಹಸ್ರಾರು ರಕ್ತವನ್ನು ಕಂಡು ಲೋಕಕ್ಕೆ ಆನಂದವನ್ನು ನೀಡಿದವನು ನೀನು ನಿಮ್ಮ ಪಟ್ಟಾಭಿಷೇಕ ನಮ್ಮಂಥ ಮಿತ್ರರಿಗೆ ನಿನ್ನ ಪ್ರಜೆಗಳಿಗೆ ಮಾತ್ರವಲ್ಲ ಲೋಕಕ್ಕೆ ಆನಂದವನ್ನು ನೀಡುತ್ತದೆ ನನಗಾಗಿ ನಾನು ಪಟ್ಟಾಭಿಷಿಕ್ತನಾಗುತ್ತಿಲ್ಲ ಮಿತ್ರ ನೀನು ನಿನ್ನಂತಹ ಮಿತ್ರ ಬಾಂಧವರ ಸಂತೋಷಕ್ಕಾಗಿ ಇದಕ್ಕೆ ಒಪ್ಪಿಕೊಂಡಿದ್ದೇನಷ್ಟೇ ನಿಸ್ವಾರ್ಥ ನೀನು ಪರೋಪಕಾರದಲ್ಲಿ ಪರಮರ್ಥ ಕಾಣಬಲ್ಲ ಪುಣ್ಯ ಅಂತ ನೀನು ನನಗಂತೂ ನೀನು ರಾಜನಾಗಬೇಕೆಂಬ ಸ್ವಾರ್ಥ ಇದೆ ಅದು ನಿನ್ನ ಸರಳತನ ನಿನ್ನ ಪ್ರೀತಿ ನಿನ್ನನ್ನು ಪ್ರೀತಿಸದ ಪಾತುಗಳು ಯಾರಿದ್ದಾರೆ ರಾಮಚಂದ್ರ ದಶರಥ ಮಹಾರಾಜರ ಉತ್ತರಾಧಿಕಾರಿ ಆಗುವ ಹರಕೆ ಬೇರೆ ಯಾರಿಗಿದೆ ನನ್ನ ಸೋದರರು ನನ್ನಷ್ಟು ಸಮರ್ಥರು ಗುಹ ಅದರಲ್ಲಿ ನೀನು ನಿನಗೆ ಇಷ್ಟ ಬಂದಷ್ಟು ದಿನ ಅಯೋಧ್ಯೆಯಲ್ಲಿರಬಹುದು ನನ್ನ ಸೋದರರಿಗೆ ಎಲ್ಲ ವ್ಯವಸ್ಥೆಗಳನ್ನು ಮಾಡುತ್ತಾರೆ ಮಾಡುತ್ತಾರೆ ಅಲ್ಲ ರಾಮಚಂದ್ರ ಈಗಾಗಲೇ ಮಾಡಿದ್ದಾರೆ ನಿನ್ನ ಮೂರು ಸಹೋದರರು ಮೂರು ರತ್ನಗಳು ನನ್ನನ್ನು ಅವರೇ ಸ್ವಾಗತಿಸಿದರು ಇನ್ನು ನಿನ್ನ ಪಟ್ಟಾಭಿಷೇಕವನ್ನು ನೋಡುವುದೆಂದೇ ಉಳಿದಿರುವುದು ಅದಕ್ಕೆ ನಾಳೆ ಅವರಿಗೂ ಕಾಯಲೇಬೇಕು ವಾನರೇಂದ್ರ ಸುಗ್ರೀವಪುವೆ ತಮ್ಮನ್ನು ಕಾಣಲು ರಾಜಪುತ್ರ ಭರತ ಈ ಹಣ್ಣುಗಳನ್ನು ಆಮೇಲೆ ತೆಗೆದುಕೊಂಡು ಬನ್ನಿ ಮೊದಲು ಭರತನ ಭೇಟಿ ವಾನರೇಂದ್ರ ಸುಗ್ರೀವನಿಗೆ ಪ್ರಣಾಮಗಳು ನಮಗಾಗಿ ಮಾಡಿರುವ ವ್ಯವಸ್ಥೆಗಳನ್ನು ಕಂಡು ನನಗೆ ನಮ್ಮವರೆಲ್ಲ ಬಹಳ ಸಂತೋಷದಿಂದಿದ್ದಾರೆ ವಾನರೇಂದ್ರ ನಿಮ್ಮೆಲ್ಲರ ಸಂತೋಷವೇ ನಮ್ಮ ಸಂತೋಷ ನನ್ನ ಸೋದರ ಶ್ರೀರಾಮಚಂದ್ರನ ಪಟ್ಟಾಭಿಷೇಕವನ್ನು ಕಾಣಲು ಆಗಮಿಸಿರುವ ನೀವೆಲ್ಲ ನಮಗೆ ಗೌರವಾನ್ವಿತ ಅತಿಥಿಗಳು ಹಾಗೆ ನೋಡಿದರೆ ಅತಿಥಿಗಳಿಗಿಂತ ಹೆಚ್ಚು ಅದು ಸರಿಯಾದ ಮಾತು ಭರತ ರಾಮಚಂದ್ರನ ಪಟ್ಟಾಭಿಷೇಕಕ್ಕಾಗಿ ನಾವು ಮಾಡುವ ಸೇವೆ ಇದ್ದರೆ ದಯಮಾಡಿ ಹೇಳು ಸುಗ್ರೀವ ನೀನು ಬಯಸುವುದಾದರೆ ಅಂತಹ ಒಂದು ಬಹಳ ಮುಖ್ಯವಾದ ಸೇವೆ ಇದೆ ಅದೇನೆಂದು ಹೇಳು ಬರ್ತಾ ಅದೇನಾದರೂ ಸರಿಯೇ ನಮಗೆ ತೃಪ್ತಿಯನ್ನು ನೀಡುತ್ತದೆ ಮಾಹನರೇಂದ್ರ ನಾಳೆಯೇ ನನ್ನ ಸೋದರ ಶ್ರೀರಾಮಚಂದ್ರನ ಪಟ್ಟಾಭಿಷೇಕ ಪಟ್ಟಾಭಿಷೇಕಕ್ಕೆ ನಾಲ್ಕು ಸಮುದ್ರಗಳ ಜಲ ಪವಿತ್ರ ನದಿಗಳ ಜಲವನ್ನು ತರಬೇಕಾಗಿದೆ ಅವಧಿ ಕಡಿಮೆ ಇರುವುದರಿಂದ ಅದನ್ನು ತರುವುದಕ್ಕೆ ವೇಗವಾಗಿ ಹಾರಿ ಹೋಗಬಲ್ಲ ವಾನರ ವೀರರಿಂದ ಮಾತ್ರ ಸಾಧ್ಯ ಅಷ್ಟೇ ತಾನೇ ಚಿಂತಿಸಬೇಡ ಬರತ ನಮ್ಮ ವಾನರ ವೀರರು ಸಕಾಲದಲ್ಲಿ ತರುತ್ತಾರೆ ನಾನೀಗಲೇ ನಮ್ಮ ವೀರರಿಗೆ ಯಾರು ಯಾರು ಯಾವ ಯಾವ ಕಡೆ ಪ್ರಯಾಣ ಮಾಡಬೇಕೆಂದು ಸೂಚಿಸುತ್ತೇನೆ ಆಹಾ ನನಗೀಗ ನಿರಾಳವಾಯಿತು ವಾನರೇಂದ್ರ ಸುಕ್ರೀವ ನಿನ್ನಿಂದ ಮಹಾ ಉಪಕಾರವಾಯಿತು ಭರತ ಇದು ಉಪಕಾರವಲ್ಲ ನಮ್ಮ ಪವಿತ್ರ ಸೇವೆ ಶ್ರೀರಾಮನ ಪಟ್ಟಾಭಿಷೇಕಕ್ಕೆ ನಮ್ಮ ವಾನರೆಲ್ಲ ಕಿಂಚಿತ್ ಸೇವೆ ಸಲ್ಲಿಸಿ ಕೃತಾರ್ಥರಾಗುತ್ತಾರೆ ರಾಮನ ವನವಾಸದ ಅವಧಿಯಲ್ಲಿ ನೀವೆಲ್ಲರೂ ಎಷ್ಟು ಸಂಕಟಪಟ್ಟಿದ್ದೀರಿ ಎಂದು ನನಗೆ ಚೆನ್ನಾಗಿ ಗೊತ್ತು ನಾವು ಮಿಥಿಲೆಯಲ್ಲಿದ್ದುಕೊಂಡೆ ನಮ್ಮ ಪುತ್ರಿಯರ ಹಾಗೂ ರಾಮ ಲಕ್ಷ್ಮಣರ ಬಗ್ಗೆ ಚಿಂತಿಸುತ್ತಿದ್ದೆವು ಆದರೆ ಆದರೆ ನಮ್ಮ ದುಃಖಕ್ಕಿಂತ ನಿಮ್ಮೆಲ್ಲರ ದುಃಖ ಹೆಚ್ಚೆಂದು ನಮಗೆ ಗೊತ್ತು ಮಿಥಿಲೆಯಲ್ಲಿ ನಮ್ಮ ಮಕ್ಕಳ ವಿವಾಹದಂದು ನಾವೆಲ್ಲ ಎಷ್ಟು ಸಂಭ್ರಮ ಪಟ್ಟೆವು ಮತ್ತೆ ಸಂಭ್ರಮ ಪಡಲು ಇಷ್ಟು ವರ್ಷಗಳು ಬೇಕಾಯಿತು ಅಂದು ಕೂಡ ರಾಮನ ಯುವ ರಾಜ್ಯಾಭಿಷೇಕ ನಡೆಯುತ್ತದೆ ಎಂದು ನಾವೆಲ್ಲ ಸಡಗರದಿಂದ ಇದ್ದೇವು ನಿಮ್ಮ ಸಂತೋಷವನ್ನೆಲ್ಲ ನಾನೇ ಹಾಳು ಮಾಡಿದೆ ನಿಮ್ಮ ಸಂತೋಷ ಸಂಭ್ರಮ ನನ್ನಿಂದಾಗಿಯೇ ನಾಶವಾಯಿತು ನನ್ನ ಅಕ್ಕಂದರಿಗೂ ವೈಧವ್ಯ ಪ್ರಾಪ್ತವಾಯಿತು ರಾಮ ಲಕ್ಷ್ಮಣ ಸೀತೆಯರಿಗೆ ವನವಾಸದ ಹಾಲಾಹಲ ದೊರೆಯಿತು ಹೌದು ಮಹಾರಾಣಿ ಹೌದು ನಾನು ಮಹಾಪಾಪ ಮಾಡಿದ್ದೇನೆ ನನ್ನದು ಅಕ್ಷಮ್ಯ ಅಪರಾಧ ನಿಮ್ಮೆಲ್ಲರ ದುಃಖಕ್ಕೂ ಶಾಂತಳಾಗಿ ಕೈಕೇ ಅತ್ತು ಅತ್ತು ಕಣ್ಣೀರಿನಲ್ಲಿ ನಿಮ್ಮ ಪಾಪವೆಲ್ಲ ಕೊಚ್ಚಿ ಹೋಗಿದೆ ಎಲ್ಲರ ಕೋಪ ಆಕ್ರೋಶ ನಿಮ್ಮ ಪಶ್ಚಾತ್ತಾಪ ಎಲ್ಲವೂ ಮುಗಿಯಿತು ಆದರೆ ಈ ಅವಧಿಯಲ್ಲಿ ನಡೆದ ಘಟನೆಗಳನ್ನು ನೋಡಿದರೆ ನೀವು ನಿಮಿತ್ತ ಮಾತ್ರ ಎನಿಸುತ್ತಿದೆ ರಾಮನಿಂದ ಸಜ್ಜನರನ್ನು ಕಾಡುವ ರಾಕ್ಷಸರನ್ನು ಒದಿಸಲು ವಿಧಿ ನಿಮ್ಮ ಮೂಲಕ ಈ ರೀತಿ ನಡೆಸಿತು ಎನಿಸುತ್ತಿದೆ ಹಳೆಯದನ್ನ ಮರೆತು ಬಿಡಿ ನಿಜ ಸೂರ್ಯೋದಯವಾದ ಮೇಲೆ ಕತ್ತಲನ್ನು ಏಕೆ ನೆನಪಿಸಿಕೊಳ್ಳಬೇಕು ದುಃಖದ ನೆರಳಿನಲ್ಲಿ ಇಂದಿರುವ ಸುಖದ ಸವಿಯನ್ನು ಕರೆದುಕೊಳ್ಳಬೇಕೆ ನಿಮ್ಮ ಮಾತು ನಿಜ ಮಹಾರಾಣಿ ಇದು ದುಃಖದ ಸಮಯವಲ್ಲ ಸಂತೋಷದ ಸಮಯ ಹೌದು ಕೈಗೆ ಸಮಾಧಾನ ಮಾಡಿಕೊ ರಾಮನ ನಿನ್ನನ್ನು ಸಂಪೂರ್ಣವಾಗಿ ಕ್ಷಮಿಸಿದಾನೆ ಅಂದ ಮೇಲೆ ನೀನು ಯಾವ ಆಳಕನ್ನು ಇಟ್ಟುಕೊಳ್ಳಬೇಡ ಹೌದು ನನ್ನ ರಾಮಚಂದ್ರನೇ ನನ್ನನ್ನು ಕ್ಷಮಿಸಿದ ಮೇಲೆ ನಾನೇಕೆ ದುಃಖ ಪಡಬೇಕು ಸೋದರ ರಾಮಚಂದ್ರ ಇದೋ ನೋಡು ನಿನ್ನ ಪಟ್ಟಾಭಿಷೇಕದ ಸಂದರ್ಭದಲ್ಲಿ ಹೇಳಿ ಕಳಿಸಿದಂತೆ ಕೆ ದೇಶದಿಂದ ನನ್ನ ಸೋದರ ಮಾವ ಯುದ್ಧಾಜಿತ್ತು ಬಂದಿದ್ದಾನೆ ಮಾವ ಕ್ಷೇಮವೇ ಕ್ಷೇಮವಾಗಿದ್ದೇನೆ ರಾಮಚಂದ್ರ ಕುಳಿತುಕೊಳ್ಳಿ ನಿಮ್ಮಂತ ಹಿರಿಯರ ಆಗಮನದಿಂದ ನನಗೆ ಅತ್ಯಂತ ಸಂತೋಷವಾಗಿದೆ ರಾಮಚಂದ್ರ ನೀವು ವನವಾಸ ಮುಗಿಸಿಕೊಂಡು ಬಂದಿದ್ದೀರೆಂದು ನಾನು ದಿನಗಳನ್ನು ಲೆಕ್ಕಾಕಿಕೊಂಡು ಬಂದದ್ದು ನನ್ನ ನಿರೀಕ್ಷೆಯಂತೆ ನೀವು ಬಂದಿದ್ದು ಅಲ್ಲದೆ ನಿಮ್ಮ ಪಟ್ಟಾಭಿಷೇಕದ ವಿಷಯ ತಿಳಿದು ನನ್ನ ಸಂತೋಷ ಇಮ್ಮಡಿಯಾಗಿದೆ ನನ್ನ ಸೋದರನಿಗೆ ನಾಳೆಯೇ ಪಟ್ಟಾಭಿಷೇಕ ನೋಡುತ್ತೇನೆ ರಾಮನ ಆಳ್ವಿಕೆ ರಾಮರಾಜ್ಯವೆಂದೇ ಲೋಕವಿಖ್ಯಾತವಾಗುತ್ತದೆ ಸತ್ಯ ಧರ್ಮ ನ್ಯಾಯ ನೀತಿಗಳೆಂಬ ನಾಲ್ಕು ಕಾಲುಗಳ ಮೇಲೆ ನಮ್ಮ ಕೋಶಲ ದೇಶವು ಸುರಕ್ಷಿತವಾಗಿ ಸುಖ ಸಮೃದ್ಧಿಯಿಂದ ಬಾಳುತ್ತದೆ ಅದರಲ್ಲಿ ಯಾವ ಸಂದೇಹವೂ ಇಲ್ಲ ಭರತ ಆ ಅಮೃತ ಕ್ಷಣಕ್ಕಾಗಿ ಹದಿನಾಲ್ಕು ವರ್ಷಗಳ ಕಾಯಬೇಕಾಯ್ತಲ್ಲ ಎಂದು ನನಗೆ ವಿಷಾದವಾಗುತ್ತಿದೆ ಯಾವಾಗ ಯಾವುದು ನಡೆಯಬೇಕು ಅದು ನಡೆದೇ ನಡೆಯುತ್ತದೆ ಮಾವು ಅದೇ ನಿಯತಿ ಅದನ್ನು ನಾವು ಮೀರುವಂತಿಲ್ಲ ಎಲ್ಲದಕ್ಕೂ ಕಾರ್ಯ ಕಾರಣ ಸಂಬಂಧವಿರುತ್ತದೆ ಬಂದದ್ದನ್ನು ಬಂದಾಗ ಸ್ವೀಕರಿಸಬೇಕು ಅಷ್ಟೇ ನಮ್ಮ ಕರ್ತವ್ಯ ಭರತನಂತ ಆದರ್ಶ ವ್ಯಕ್ತಿಯ ಆಳ್ವಿಕೆಯ ಲಾಭ ನಮ್ಮ ಜನರಿಗಾಗಿಲ್ಲವೇ ಚಿನ್ನಕ್ಕೂ ಬೆಳ್ಳಿಗೂ ವ್ಯತ್ಯಾಸವಿರುವಂತೆಯೇ ರಾಮನಿಗೂ ಭರತನಿಗೂ ಇರುವ ವ್ಯತ್ಯಾಸ ನಾನು ರಾಮನ ಹೆಸರಿನಲ್ಲಿ ರಾಜ್ಯಭಾರವನ್ನು ನಡೆಸಿದ್ದೇನೆ ರಾಜನಾಗಿ ಅಲ್ಲ ರಾಮನ ಪ್ರತಿನಿಧಿಯಾಗಿ ಭರತ ಈ ನಿನ್ನ ಸೋದರ ಪ್ರೇಮ ನಿನ್ನ ವಿನಯ ಗುಣ ನನಗೆ ಅತ್ಯಂತ ಪ್ರಿಯವಾಗಿದೆ ರಾಮಚಂದ್ರನವರು ಕಾಡಿನಲ್ಲಿ ವನವಾಸ ಮಾಡಿದ ನೀನು ನಾಡಿನಲ್ಲಿ ವನವಾಸ ಮಾಡಿದೆ ನಿನ್ನ ಬಗ್ಗೆ ನನಗೆ ಹೆಮ್ಮೆಯದೆ ಬರತಾ ಮಾವ ನೀವು ಸಕಾಲಕ್ಕೆ ಬಂದು ನನಗೆ ಬಹಳ ಸಂತೋಷವನ್ನುಂಟು ಮಾಡಿದರು ನಿಮ್ಮ ಆಶೀರ್ವಾದ ನನಗೆ ಬೇಕು ಮಾವ ನಿಮ್ಮಂಥ ಅಪರೂಪದ ಸೋದರರನ್ನು ಆಶೀರ್ವದಿಸುವುದು ನನ್ನ ಭಾಗ್ಯ ವಾನರ ಶ್ರೇಷ್ಠರೇ ಶ್ರೀರಾಮನ ಪಟ್ಟಾಭಿಷೇಕಕ್ಕೆ ಸೇವೆ ಸಲ್ಲಿಸುವಂತಹ ಸದಾವಕಾಶ ನಮಗೆ ಲಭ್ಯವಾಗಿದೆ ತಡ ಮಾಡದೆ ನಾವು ಅದನ್ನು ಕಾರ್ಯಗತಗೊಳಿಸಬೇಕಾಗಿದೆ ಸುಗ್ರೀವ ಮಹಾರಾಜ ಶ್ರೀರಾಮ ಕಾರ್ಯವೆಂದರೆ ಅದಕ್ಕೆ ಮೊದಲ ಆದ್ಯತೆ ಅದೆಷ್ಟೇ ಕಠಿಣವಾದರೂ ಅದನ್ನು ನೆರವೇರಿಸುತ್ತೇವೆ ಅದೇನೆಂದು ಹೇಳು ಸಾಕ್ಷಾತ್ ಭರತಕುಮಾರನೇ ನನ್ನ ಬಳಿಗೆ ಬಂದಿದ್ದ ನಾಳಿನ ರಾಮಚಂದ್ರನ ಪಟ್ಟಾಭಿಷೇಕಕ್ಕಾಗಿ ಸ್ವರ್ಣ ಕಲಶಗಳಲ್ಲಿ ಪವಿತ್ರ ಜಲವನ್ನು ತರಬೇಕಂತ ಹನುಮಂತ ಅಂಗದ ನಾಲ್ಕು ಸಮುದ್ರಗಳ ಜಲವನ್ನು ನೀವು ತನ್ನಿ ಪವಿತ್ರ ನದಿಗಳ ಜಲವನ್ನು ನಮ್ಮ ಉಳಿದ ಉಳಿದವಾನರರು ತರಲಿ ಆ ನಾಳೆ ಬೆಳಗಾಗುವುದರೊಳಗೆ ಈ ಕಾರ್ಯವಾಗಬೇಕು ಖಂಡಿತ ಆಗುತ್ತದೆ ವಾನರಿಂದ ಶ್ರೀರಾಮನ ಪಟ್ಟಾಭಿಷೇಕಕ್ಕೆ ನಮ್ಮಿಂದ ಇಷ್ಟಾದರೂ ಕಾರ್ಯ ನೆರವೇರುವುದಲ್ಲ ಎಂದು ಸಂತೋಷವಾಗುತ್ತದೆ ಸಮುದ್ರವನ್ನೇ ಹಾರಿದ ಸಂಜೀವಿನಿ ಪರ್ವತವನ್ನೇ ಹೊತ್ತು ತಂದ ನಮ್ಮ ಹನುಮಂತನೊಪನೆ ಈ ಕಾರ್ಯವನ್ನು ಮಾಡಲು ಸಮರ್ಥ ನನ್ನನ್ನು ಹೊಗಳಬೇಡ ಜಾಬವಂತ ನಮ್ಮಲ್ಲಿ ಒಬ್ಬೊಬ್ಬ ವಾನರ ವೀರನು ನನಗಿಂತ ಸಮರ್ಥ ನಾನು ರಾಮಭಕ್ತನಷ್ಟೇ ಅದು ನಿನ್ನ ಸರಳತನ ವಾಯುಪುತ್ರ ಆದರೆ ಈಗ ರಾಮ ಕಾರ್ಯವನ್ನು ನಾವೆಲ್ಲರೂ ಹಂಚಿಕೊಂಡು ಮಾಡೋಣ ಹೌದು ಅದು ಸರಿಯಾಗಿದೆ ಎಲ್ಲರಿಗೂ ಸಂತೋಷವಾಗಲು ಎಲ್ಲರೂ ಪಾಲ್ಗೊಳ್ಳುವಂತಾಗಲಿ ಸನ್ಮಂಗಳಾನಿ ಭೋ ದೀರ್ಘ ಸುಮಂಗಲಿ ಭೋ ನೀವು ನಾಲ್ವರು ಸಹೋದರಿಯರನ್ನು ಒಟ್ಟಿಗೆ ಕಾಣುತ್ತಿದ್ದರೆ ಮಿಥಿಲಿಯಲ್ಲಿರುವಂತೆ ಭಾಸವಾಗುತ್ತಿದೆ ಹೌದು ಆದರೆ ಅಲ್ಲಿ ಇವರು ಚಿಕ್ಕ ಅಮಾಯಕ ಹುಡುಗಿಯರಾಗಿದ್ದರು ಇಲ್ಲಿ ಬೆಳೆದು ದೊಡ್ಡವರಾಗಿದ್ದಾರೆ ಆದರೆ ಇವರ ಪರಸ್ಪರ ಪ್ರೀತಿಯಲ್ಲಿ ಅಭಿಮಾನಗಳಲ್ಲಿ ಯಾವುದೇ ವ್ಯತ್ಯಾಸ ಕಾಣುತ್ತಿಲ್ಲ ಗುಣವತಿಯರಾದ ನಮ್ಮ ಪುತ್ರಿಯರು ಅಲ್ಲಿಯಂತೆ ಇಲ್ಲಿಯೂ ಎಲ್ಲರ ಪ್ರೀತಿ ಆಧಾರಗಳಿಗೆ ಪಾತ್ರರಾಗಿದ್ದಾರೆ ಅದೇನು ನಿಜ ಆದರೆ ಇವರೆಲ್ಲರೂ ಹದಿನಾಲ್ಕು ವರ್ಷಗಳಷ್ಟು ಕಾಲ ಅಪರಿಮಿತ ಕಷ್ಟಗಳನ್ನು ಎದುರಿಸಿದ್ದು ನಿಜ ಸೀತೆಯಂತೂ ಕ್ರೂರ ರಾಕ್ಷಸರಿಂದ ತುಂಬಿದ್ದ ಅರಣ್ಯದಲ್ಲಿ ಇದ್ದು ಬಂದಿದ್ದಾಳೆ ಕ್ರೂರಿ ರಾವಣನ ಅಪಹರಣಕ್ಕೆ ಗುರಿಯಾಗಿ ಕಷ್ಟವನ್ನು ಅನುಭವಿಸಿದ್ದಾಳೆ ಅದು ನಿಜ ಸುಮೇತ ಆದರೆ ನಮ್ಮ ಉಳಿದ ಪುತ್ರಿಯರು ಅರಮನೆಯ ಸುಖ ಭೋಗಗಳನ್ನು ತೊರೆದು ಕಷ್ಟಪಟ್ಟಿದ್ದ ನಮ್ಮ ಊರ್ಮಿಣಿಯಂತೂ ಪತಿಯಿಂದ ದೂರವಾಗಿ ಹದಿನಾಲ್ಕು ವರ್ಷಗಳನ್ನು ಕಳೆದಿದ್ದಾರೆ ಭರತನು ದಾಪಸಿಯಂತೆ ಬದುಕಿದ್ದ ಆ ಸಹೋದರರಂತೆ ಈ ಸಹೋದರಿಯರು ಸುಖ ಸಂತೋಷಗಳನ್ನು ತ್ಯಾಗ ಮಾಡಿ ಬಿಟ್ಟಿದ್ದಾರೆ ಪತಿವ್ರತೆಯಾದ ಸ್ತ್ರೀಯರು ಹೀಗೆ ನಡೆದುಕೊಳ್ಳಬೇಕಲ್ಲದೆ ಸ್ವಾಮಿ ಈ ನಾಲ್ವರು ಪುತ್ರಿಯರು ನಾವು ಹೆಮ್ಮೆ ಪಡುವಂತೆ ನಡೆದುಕೊಂಡಿದ್ದಾರೆ ಇನ್ನು ಮುಂದಾದರೂ ಇವರೆಲ್ಲರೂ ಸಕಲ ಸುಖ ಶಾಂತಿ ನೆಮ್ಮದಿಗಳಿಂದ ಬಾಳಬೇಕು ನೀವು ಚಿಂತಿಸಬೇಡಿ ಇನ್ನು ಮುಂದೆ ನಾವೆಲ್ಲ ಸಂತೋಷದಿಂದಲೇ ಇರುತ್ತೇವೆ ಕಷ್ಟ ಬರಲಿ ಸುಖ ಬರಲಿ ನೋವಿರಲಿ ನಲಿವಿರಲಿ ನಾವೆಲ್ಲರೂ ಒಟ್ಟಿಗೆ ಅನುಭವಿಸುತ್ತೇವೆ ರಾಮ ಮತ್ತು ಅವರ ಸಹೋದರರು ಹೇಗೆ ಪರಸ್ಪರ ಪ್ರೀತಿ ವಿಶ್ವಾಸಗಳೊಂದಿಗೆ ಒಂದೇ ಜೀವ ನಾಲ್ಕು ದೇಹಗಳಂತೆ ಬಾಳುತ್ತಿರುವರೋ ನನ್ನ ನಾಲ್ಕು ಜನ ಸಹೋದರಿಯರು ಹಾಗೆ ಬಾಳುತ್ತೇವೆ ಇದು ಕನಸೋ ನನಸೋ ಎಂದು ಭ್ರಮೆಯಾಗುತ್ತಿದೆ ಅರಮನೆ ಅಯೋಧ್ಯೆ ಸಂಭ್ರಮದಲ್ಲಿ ತೇಲಾಡುತ್ತಿದೆ ನಿಮ್ಮ ಆಗಮನದಿಂದ ಆ ಸಂಭ್ರಮ ಸಂತೋಷ ಈ ನಿಮ್ಮ ಬದುಕು ಹಸನಾಗಿ ಈ ಸಂತೋಷ ಎಂದೆಂದಿಗೂ ನಿಮಗೆ ಶಾಶ್ವತವಾಗಿ ತಂದೆಯವರೇ ನಿಮ್ಮ ಸತ್ಕಾರದಲ್ಲಿ ಯಾವ ಕೊರತೆಯೂ ಆಗಬಾರದು ನಿಮಗೆ ಏನಾದರೂ ಅಗತ್ಯವಿದ್ದರೆ ದಯವಿಟ್ಟು ಹೇಳಿ ಹೌದು ನಿಮಗೆ ಏನು ಬೇಕೋ ಅದನ್ನು ನಾವು ಕೂಡಲೇ ಒದಗಿಸುತ್ತೇವೆ ನೀವು ಮಿಥಿಲಿಯಲ್ಲಿದ್ದಂತೆಯೇ ಅಯೋಧ್ಯೆಯಲ್ಲೂ ಸಂತೋಷದಿಂದ ಇರದಿತ್ತೆಂಬುದೇ ನಮ್ಮ ಆಸೆ ನಿಮ್ಮ ಯೋಗಕ್ಷೇಮದ ಹೊಣೆ ನಮ್ಮದು ನೋಡಿದ್ಯಾ ರಾಣಿ ನಮ್ಮ ಪುತ್ರಿಯರು ನಮಗೆ ಉಪಚರಿಸುತ್ತಿದ್ದಾರೆ ಎಷ್ಟೇ ಆಗಲಿ ಇದು ಅವರ ಮನೆ ಅಲ್ಲದೆ ನಾವಿಬ್ಬರು ಇಲ್ಲಿ ಅತಿಥಿಗಳು ಮಾತ್ರ ಇಲ್ಲ ಇಲ್ಲ ಮಾತೆ ನೀವು ಕೇವಲ ನಮ್ಮ ಪಾಲಿಗೆ ಅತಿಥಿಗಳು ಮಾತ್ರ ಅಲ್ಲ ದೈವ ಸ್ವರೂಪರು ಸೀತೆ ಸಹನೆಗೆ ಸೋತಿತು ಅಂಕೆ ಇರದ ಅಸುರ ಕುಲವು ರಾಮ ಬಳಗೆ ಅಡಗಿತು ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ ಯುಗವು ಯುಗವು ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನೂ ಅಮರ ಗಾಧೆ ಧರಣಿ ಜಾತೆ सीते सुचरिते सहनशक्ति लोकमान्य लोकमान्यवन्दिते